ಸ್ನೇಹಿತರೆ ನಮಸ್ಕಾರ. ಈ ದಿನ ನಮ್ಮ ಒಂದು ಈ ಪ್ರಪಂಚದ ಒಂದು ಆಗುಹೋಗುಗಳು ಏನಿದೆ, ಆಧ್ಯಾತ್ಮಿಕವಾಗಿ ಇದನ್ನು ಹೇಗೆ ಗಮನಿಸಲಾಗುತ್ತೆ ಅನ್ನುವಂಥದ್ರ ಬಗ್ಗೆ ನಾವು ಒಂದು ಸ್ವಲ್ಪ ಚರ್ಚೆ ಮಾಡೋಣ. ಈಗ ಇದಕ್ಕೊಂದು ಕಥೆ ಇದೆ, ಒಂದು ಹಗ್ಗ ಮತ್ತು ಹಾವಿನ ಕಥೆ ತಾವೆಲ್ಲರೂ ಕೇಳಿರ್ತೀರ. ಒಬ್ಬ ವ್ಯಕ್ತಿ ನಡೆದು ಹೋಗ್ತಾ ಇರ್ತಾನೆ, ಮುಸ್ಸಂಜೆಯ ಸಮಯ. ಆ ಸಂದರ್ಭದಲ್ಲಿ ಒಂದು ಹಗ್ಗ ಬಿದ್ದಿರುತ್ತೆ ಅಲ್ಲಿ. ಅದು ಅವನಿಗೆ ಕತ್ತಲು ಬೇರೆ ಕವಿತಾ ಇರುತ್ತೆ. ಅವನಿಗೆ ಅದು ಒಂದು ರೀತಿಯಲ್ಲಿ ನೋಡಿದಾಗ ಹಾವಿನ ಥರನೇ ಭಾವಿಸ್ತಾನೆ ಅವನು. ಹತ್ತಿರ ಹೋಗ್ತಾನೆ, ಹೋಗಲಿಕ್ಕೆ ಭಯ ಅವನಿಗೆ, ಬೆವರು ಶುರುವಾಗಿರುತ್ತೆ, ಮೈಯಲ್ಲಿ ನಡುಕ ಹುಟ್ಟಿರುತ್ತೆ, ಎದೆಯಲ್ಲಿ ಡವಡವ ಶುರುವಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ಅವನು ದೂರದಿಂದ ಒಂದು ಕಲ್ಲನ್ನು ಎಸಿತಾನೆ, ಅದು ಮಿಸ್ಕಾಡಲ್ಲ. ಮತ್ತು ಒಂದು ಉದ್ದ ಕೋಲು ತೊಗೊಂಡು ಭಯದಿಂದಲೇ ಅದನ್ನು ಸ್ವಲ್ಪ ಅಲ್ಲಾಡಿಸ್ತಾನೆ, ಅದು ಏನೂ ಚಲನೆ ಇರಲ್ಲ. ಆಮೇಲೆ ಇನ್ನೂ ಸ್ವಲ್ಪ ಧೈರ್ಯ ಮಾಡಿ ಸ್ವಲ್ಪ ಹತ್ತಿರಕ್ಕೆ ಹೋದಾಗ ಗೊತ್ತಾಗುತ್ತೆ ಅವನಿಗೆ, ಅಯ್ಯೋ ಇದು ನೋಡಿದ್ರೆ ಇದು ಹಗ್ಗ, ಅಯ್ಯೋ ನಾನು ಇದನ್ನು ಹಗ್ಗನ ನಾನು ಹಾವು ಅಂತ ಭಾವಿಸ್ಬಿಟ್ನಲ್ಲ ಅಂಥೇಳಿ ಅವನಿಗೆ ಆವಾಗ ಒಂದು ನಿರಾಳತೆ ಉಂಟಾಗುತ್ತೆ, ಅವನಿಗೆ ಇದ್ದಂಥ ಭಯ ಹೊರಟೋಗುತ್ತೆ. ಈಗ ಅಲ್ಲಿ ಹಾವಿತ್ತ? ಇಲ್ಲ. ನೈಜವಾಗಿ ನೋಡಿದ್ರೆ ಹಾವಿಲ್ಲ, ಆದರೆ ಅಲ್ಲಿ ಹಾವು ಇತ್ತು. ಎಲ್ಲಿತ್ತು? ಅವನ ತಲೆ ಒಳಗಿತ್ತು, ಅವನ ಮನಸ್ಸಿನೊಳಗಿತ್ತು. ಆ ಹಾವು ಇಲ್ಲದೇ ಇರತಕ್ಕಂಥ ಹಾವು ಸೃಷ್ಟಿಸಿದ ಭಯ ನೈಜವಾಗಿತ್ತು. ಈ ದೃಷ್ಟಿಯಿಂದ ನೋಡಿದಾಗ ನಮ್ಮ ಪ್ರಪಂಚದಲ್ಲಿ ನಮಗೆ ಕಾಣಿಸ್ತಕ್ಕಂಥ, ನಮಗೆ ಆಗ್ತಕ್ಕಂಥ ಅನುಭವಗಳು, ನಮಗಿರ್ತಕ್ಕಂಥ ಅನೇಕ ಭಯಗಳು, ಆತಂಕಗಳು, ವಿನಾಕಾರಣ ಅದಕ್ಕೊಂದು ಸಕಾರಣ ಇಲ್ಲದಲೇ ನಮಗೆ ಎಷ್ಟೊಂದು ಭಯ ಉಂಟಾಗುತ್ತೆ. ಅಥವಾ ಅದನ್ನು ಮಿಥ್ಯವನ್ನು, ಅಸತ್ಯವನ್ನು ನಾವು ಸತ್ಯ ಅಂತ ಭಾವಿಸಿ ಎಷ್ಟೋ ಸಾರಿ ನಾವು ಭಯಭೀತರಾಗ್ತೇವೆ, ಗೊಂದಲಕ್ಕೊಳಗಾಗ್ತೇವೆ, ಆತಂಕಕ್ಕೊಳಗಾಗ್ತೇವೆ. ಇಂತಹ ಸನ್ನಿವೇಶದಲ್ಲಿ ಏನು ಮಾಡಬೇಕು ಅಂದರೆ, ಇದಕ್ಕೆ ಆಧ್ಯಾತ್ಮಿಕವಾಗಿ ಹೇಳಲಾಗುತ್ತೆ, ಈ ಇಡೀ ಪ್ರಪಂಚನೇ ಒಂದು ಮಿಥ್ಯ, ಇದು ಸತ್ಯವಾದ ಪ್ರಪಂಚ ಅಲ್ಲ ಅಂಥೇಳಿ. ಇನ್ನೂ ಒಂದು ಕಡೆ ಹೇಳಲಾಗುತ್ತೆ, ಈಗ ನಮಗೆ ನಾವು ಮಲಗಿದಾಗ ನಮಗೇನು ನಿದ್ರೆಯಲ್ಲಿ ಬರ್ತಕ್ಕಂಥ ಕನಸು ಏನಿದೆ ಅದು ನಿಜವಾಗ್ಲೂ ಕನಸೇನು ನಿಜ ಅಲ್ಲ. ಬೆಳಗ್ಗೆ ಎದ್ದು ನೋಡ್ತಿದ್ದಾಗೇ ನಮಗೆ ಅದು ನಿಜ ಅಲ್ಲ ಅಂತ ಗೊತ್ತಾಗ್ತದೆ. ಆದರೆ ಎದ್ದಾಗಲೂ ಸಹ ನಾವು ನಮ್ಮ ಅನುಭವಕ್ಕೆ ಬರ್ತಕ್ಕಂಥದ್ದೆಲ್ಲವೂ ಸಹ ಮಿಥ್ಯಾ. ಶಂಕರಾಚಾರ್ಯರು ಒಂದು ಕಡೆ ಹೇಳ್ತಾರೆ, ನಮ್ಮ ಇದು ಉಪನಿಷತ್ತುಗಳಲ್ಲೂ ಬರುತ್ತೆ ಅಂತ ನಾನು ಕೆಲವು ಕಡೆ ಓದಿದ್ದೀನಿ. ಈ ನಮ್ಮ ಅನುಭವಕ್ಕೆ ಬರ್ತಕ್ಕಂಥ ಯಾವುದೇ ಅಂಶ ಏನಿದೆ ಅದು ಮಿಥ್ಯ, ಅನುಭವಾತೀತವಾಗಿರುವಂಥದ್ದೇನಿದೆ ಅದು ಸತ್ಯ ಅನ್ನುವಂಥದ್ದು. ಅಂದರೆ ಇಡೀ this world is unreal ಅನ್ನುವಂಥದ್ದು. ಮಿಥ್ಯಾ ಪ್ರಪಂಚದಲ್ಲಿ ನಾವು ವಿನಾಕಾರಣ ನಮಗೆ ದುಃಖ, ನೋವು ಮತ್ತು ಒಂದು ರೀತಿಯ ಭಯ, ಅಂಜಿಕೆ, ಆತಂಕಗಳು ಉಂಟಾಗ್ತವೆ. ಇದನ್ನು ಹೋಗಲಾಡಿಸ್ಕೋಬೇಕಾದ್ರೆ ನಮಗಿರುವಂತಹ ದಾರಿ ಯಾವುದು ಅಂತ ಹೇಳಿದ್ರೆ, ನಮ್ಮೊಳಗಿರುವ ಆಂತರಿಕ ವಿವೇಕವನ್ನು ಜಾಗೃತಗೊಳಿಸ್ತಕ್ಕಂಥದ್ದು, ನಮ್ಮ ಒಂದು ಸ್ಪಷ್ಟತೆಯನ್ನು ಕಂಡುಕೊಳ್ತಕ್ಕಂಥದ್ದು. ಎಷ್ಟೋ ಸಾರಿ ನಮಗೆ ಲಾಭ ನಷ್ಟಗಳ ಬಗ್ಗೆನೂ ಮಾತಾಡ್ತೇವೆ ನಾವು, ಎಷ್ಟೋ ಸಾರಿ ಭಯ ಮತ್ತು ಆನಂದದ ಬಗ್ಗೆ, ಸಂತೋಷದ ಬಗ್ಗೆನೂ ನಾವು ಮಾತಾಡ್ತೇವೆ. ಇದಕ್ಕೊಂದು ಒಳ್ಳೆಯ ಇನ್ನೊಂದು ಕಥೆ ಇದೆ. ಒಬ್ಬ ವ್ಯಕ್ತಿ ಒಂದು ಬಹಳ ಹೆಚ್ಚಿನ ಬೆಲೆ ಬಾಳ್ತಕ್ಕಂಥ ಒಂದು ಸರವನ್ನು ಹಾಕ್ಕೊಂಡಿರ್ತಾನೆ, ಒಂದು ಚೈನ್. ಸೊ ಅವನು ಒಂದು ಪಾರ್ಟಿಗೆ ಹೋಗಿರ್ತಾನೆ, ಅಲ್ಲಿ ತುಂಬ ಎಲ್ಲ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗಾಗಿ ಅವನು ಮುಟ್ಟು ನೋಡ್ಕೊಳ್ಳೋಂಥದ್ದು, ಬೆಲೆಬಾಳತಕ್ಕಂಥ ವಸ್ತು ಇದ್ದರೆ ಅವಾಗವಾಗ ನಾವು ಸ್ಪರ್ಶಿಸ್ಕೊಳ್ತೇವೆ. ಅಂದರೆ ಮೊಬೈಲ್ ಸಹ ನಮ್ಮ ಜೇಬಲ್ಲಿದ್ದಾಗ ಅದು ಸುರಕ್ಷಿತವಾಗಿದೆಯಾ ಅಂತೇಳಿ ಎಷ್ಟೋ ಸಾರಿ ನಾವು ಗಮನಿಸ್ಕೊಳ್ತೇವೆ. ಹಾಗೆ ಅವನು ಪಾರ್ಟಿಯಲ್ಲಿ ಸಂತೋಷದಾಗಿದ್ದಾಗ ಅವನು ಗಮನಿಸ್ಕೊಳ್ತಾ ಇರ್ತಾನೆ, ಆ ಚೈನ್ ಅವನ ಗಮನಕ್ಕೆ ಬರ್ತಾ ಇರುತ್ತೆ ಸರ. ಆದರೆ ಯಾವಾಗ ಒಂದು ಸರಿ ನೋಡ್ಕೊಳ್ತಾನೆ, ಇಲ್ಲ ಅದು ಅಯ್ಯೋ ಕಳೆದೋಗ್ಬಿಡ್ತಲ್ಲ ಅಂಥೇಳಿ ಅವನಿಗೆ ಆ ಒಂದು ಸಂತೋಷ ಕೂಟದ ಸಂತೋಷನೇ ಮಾಯ ಆಗ್ಬಿಡುತ್ತೆ. ಆಗ ಅವನು ಬಹಳ ಭಯಭೀತನಾಗ್ತಾನೆ, ಬೇಸರ ಆಗುತ್ತೆ. ಆಮೇಲೆ ಅವ್ನಿಗೆ ಏನಾಯಿತು ಏನಾಯಿತು ಅಂತ ಎಲ್ಲ ಸುತ್ತಲೇ ಇರ್ತಕ್ಕಂಥ ಸ್ನೇಹಿತರು ಕೇಳ್ತಾರೆ, ಅಯ್ಯೋ ನನಗೆ ಚೈನ್ ಕಾಣಿಸ್ತಾ ಇಲ್ಲ. ಆಗ ಅವ್ರು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ, ನೋಡ್ತಾರೆ, ಎಲ್ಲ ಕಡೆ ಹುಡುಕ್ತಾರೆ, ಎಲ್ಲೂ ಇಲ್ಲ ಅದು. ನೋಡ್ತಾ ನೋಡ್ತಾ ಗಮನಿಸ್ತಾನೆ, ಒಬ್ಬ ಸ್ನೇಹಿತ ದೃಷ್ಟಿ ಇಟ್ಟು ಗಮನಿಸ್ತಾನೆ, ಅಯ್ಯೋ ನಿನ್ನ ಕೊರಳಲ್ಲೇ ಇದೆಯಲ್ಲ, ಅವನಿಗೆ ಒಳಗಡೆ ಸರಿದು ಹೋಗಿರುತ್ತದು, ನಿನ್ನ ಕೊರಳಲ್ಲೇ ಇದೆಯಲ್ಲ ಅಂತ ಹೇಳ್ತಾನೆ. ಆಗ ಅವನು ನೋಡ್ತಾನೆ, ಓ ಸಿಕ್ತಲ್ಲ, ಇದೆ. ಅವನಿಗೆ ಸಮಾಧಾನ ಆಗುತ್ತೆ, ಕಳೆದೋಗಿದ್ದು ಸಿಕ್ತು. ಅದು ಕಳೆದೋಗಿತ್ತಾ? ಇಲ್ಲ. ಸಿಕ್ತಾ? ಇಲ್ಲ. ಅಂದರೆ ಕಳೆದೋಗಿದ್ದು ನಿಜನಾ? ನಿಜ. ಸಿಕ್ಕಿದ್ದು ನಿಜನಾ? ನಿಜ. ಅಂದರೆ ಇಲ್ಲಿ ಎರಡೂ ಸಹ ಅಸತ್ಯನೇ, ಮಿಥ್ಯನೇ. ಹೀಗೆ ನಮ್ಮ ಬದುಕಿನಲ್ಲಿ ಆಗ್ತಕ್ಕಂಥ ಎಷ್ಟೋ ಲಾಭಗಳು ನಷ್ಟಗಳ ಬಗ್ಗೆ ನಾವು ಒಂದು ಚರ್ಚೆಯನ್ನು ಮಾಡಿದಾಗ ಎಷ್ಟೋ ಸಾರಿ ನಮಗೆ ಲಾಭ ಅನ್ನಿಸ್ಕೊಂಡ್ರೆ ನಷ್ಟ ಆಗಿರಬಹುದು, ನಷ್ಟ ಅನ್ನಿಸ್ಕೊಂಡ್ರೆ ಲಾಭ ಆಗಿರಬಹುದು, ಎಷ್ಟೋ ಸಾರಿ ಅದು ಮಿಥ್ಯೆ ಇರಬಹುದು. ಆದರೆ ಇಲ್ಲಿ ಇನ್ನೊಂದು ಎಚ್ಚರಿಕೆ ಏನು ಅಂತ ಹೇಳಿದ್ರೆ, ಇಲ್ಲಿ ನೋಡಿ ನಮಗೆ ಇದು ಮಿಥ್ಯಾ ಪ್ರಪಂಚ, ಇದು ಏನೂ ಅಲ್ಲ, ನನಗೇನು ತೊಂದರೆ ಕೊಡಲ್ಲ ಅಂಥೇಳಿ ನಾವು ಭಾವಿಸ್ಲಿಕ್ಕಾಗಲ್ಲ. ಇದಕ್ಕೆ DVG ಅವ್ರದ್ದು ಒಂದು ಸುಂದರವಾಗಿರ್ತಕ್ಕಂಥ ಒಂದು ಕಗ್ಗ ಬಹಳ ಚೆನ್ನಾಗಿದೆ. ಹುರಿಯುರುಳೆ ಹಾವಲ್ಲವಾದೊಡಂ ಮಬ್ಬಿನಲಿ ಹರಿದಾಡಿ ದಂತಾಗೆ ನೋಳ್ಪವಂ ಬೆದರಿ ಸುರಿಸುವ ಬೆವರ ದಿಟ ಜಗವು ಮಂತುಟೆ ದಿಟವು ಜರೆಯದಿರು ತೋರ್ಕೆಗಳ ಮಂಕುತಿಮ್ಮ. ನೋಡಿ ಇಲ್ಲಿ ಏನು ಹೇಳ್ತಾರೆ ಅಂದರೆ, ಹುರಿಯುರುಳೆ ಹಾವಲ್ಲವಾದೊಡಂ ಮಬ್ಬಿನಲ್ಲಿ ಅಂದರೆ ಈ ಕತ್ಲಲ್ಲಿ ಹಗ್ಗನ್ನು ಕಂಡು ಹಾವು ಅಂತ ತಿಳಿದು ಅವನು ಹರಿದಾಡಿದಂತಾಗಿ ನೋಳ್ಪವಂ ಬೆದರಿ, ನೋಡ್ತಕ್ಕಂಥವನಿಗೆ ಅದು ಹರಿದಾಡ್ದಂಗೆ ಆಗುತ್ತೆ ಹಗ್ಗ, ಅವನಿಗೆ ಅದು ಬೆದರು ಬಿಡ್ತಾನೆ ಅವನು. ಸುರಿಸುವ ಬೆವರ ದಿಟ ಅಂದರೆ ಅದು ನೋಡಿದ್ರೆ ಅದು ಹಗ್ಗನೇ ಹರಿದಾಡ್ದಂಗೆ ಆಯಿತು ಅವನಿಗೆ ಹಾವಿನ ಥರ. ಆಗ ಅವನಿಗೆ ಸುರಿತಕ್ಕಂಥ ಬೆವರು ಭಯದಿಂದ ಅದು ಸತ್ಯ. ಜಗವು ಮಂತುಟೆ ದಿಟವು, ಆದರೆ ಈ ಜಗತ್ತು ಹಾಗೇನೆ, ಜಗತ್ತು ಸಹ ಸತ್ಯ, ಜರೆಯದಿರು ತೋರಿಕೆಗಳ ಮಂಕುತಿಮ್ಮ. ಆದರೆ ಈ ತೋರಿಕೆಯಿಂದ, ಈ ಮಿಥ್ಯ ಪ್ರಪಂಚದಿಂದ ನಮಗಾಗ್ತಕ್ಕಂಥ ಒಂದು ಸಫರಿಂಗ್ಸ್ ಏನಿದೆ, ಒಂದು ನಮಗಾಗ್ತಕ್ಕಂಥ ಅನುಭವಗಳೇನಿದೆ, ಕೆಟ್ಟದ್ದಿರ್ಬೋದು ಒಳ್ಳೇದಿರ್ಬೋದು, ಅದು ದಿಟ, ಅದು ಸತ್ಯ ಅನ್ನುವಂಥದ್ದು. ಗುರುರಾಜ್ ಕರ್ಜಗಿ ಅವರು ಈ ಕಗ್ಗದ ಬಗ್ಗೆ ಪ್ರಜಾವಾಣಿನಲ್ಲಿ ಬರೆದಾಗ ಇನ್ನೊಂದು ಸುಂದರವಾಗಿರ್ತಕ್ಕಂಥ ಒಂದು ಉದಾಹರಣೆಯನ್ನು ಅವರು ಕೊಟ್ಟಿದ್ದಾರೆ. ಸೊ ಅದರೊಳಗಡೆ ಒಬ್ಬ ತರುಣ ಸನ್ಯಾಸಿ ಅವನು ಹೇಳ್ತಾ ಇರ್ತಾನೆ, ಇಡೀ ಜಗತ್ತೇ ಬ್ರಹ್ಮ, ಇದು ಎಲ್ಲವೂ ಸಹ ಅದ್ವೈತ ಅನ್ನುವಂಥದ್ದು. ಸೊ ಇದು ನನಗೆ ದೇಹನೂ ಅದ್ವೈತ, ಎಲ್ಲವೂ ಸಹ ಬ್ರಹ್ಮ ಅನ್ನುವಂತಹ ಮಾತನಾಡ್ತಿರ್ತಾನೆ. ಸೊ ಇಲ್ಲಿ ಅದಕ್ಕೆ ಅವನಿಗೆ ಒಂದು ಏನೋ ಒಂದು ತೊಂದರೆ ಆದಾಗ ಆಪ್ರೇಷನ್ ಮಾಡುವಂತಹ ಸಂದರ್ಭ ಬರುತ್ತೆ. ಎಲ್ಲವೂ ಬ್ರಹ್ಮ ಆದಾಗ ನಿನಗೇನು ತೊಂದರೆ ಆಗಲ್ಲ ಅಂಥೇಳಿ ಅಲ್ಲಿ ಅವ್ರಿಗೆ ಅನಸ್ತೀಶಿಯಾ ಅರಿವಳಿಕೆ ಇಲ್ದಲೇ ಆಪ್ರೇಷನನ್ನು ಮಾಡಲಿಕ್ಕೆ ಹೋಗ್ತಾರೆ. ಸೊ ಅದನ್ನು ಹೋಗಾದಂಥ ಸಂದರ್ಭದಲ್ಲಿ ಅವನಿಗೆ ಒಂದು ಸ್ವಲ್ಪ ಅದನ್ನು ಏನು ಆಪರೇಷನ್ ಶುರು ಮಾಡ್ತಿದ್ದಾಗೇ ಅಲ್ಲಿ ನೋವು ಕಾಣಿಸ್ಕೊಂಡಾಗ, ಅಯ್ಯೋ ಅಯ್ಯೋ ಬೇಡ ನನಗೆ ಅನಸ್ತೀಶಿಯಾ ಕೊಡಿ. ಡಾಕ್ಟ್ರು ಕೇಳ್ತಾರೆ, ಕಲ್ಪಿತ ಕಥೆನೇ ಅಂದ್ಕೊಳ್ಳೋಣ. ಡಾಕ್ಟ್ರು ಕೇಳ್ತಾರೆ, ಏನು ನಿನಗೆ ಅದ್ವೈತ ಮತ್ತು ಬ್ರಹ್ಮ ಅಂತ ಹೇಳಿದ್ರಿ, ಎಲ್ಲವೂ ಸಹ ದೈವದ ಒಂದು ಇದೆ ಅಂತ ಹೇಳಿದ್ರಿ, ನಿಮಗೆ ನೋವು ಅಂತ ಹೇಳ್ತಾ ಇದ್ದೀರಲ್ಲ ಹೀಗೆ ಹೇಗೆ ಅಂತಂದಾಗ, ಇಲ್ಲ ಇಲ್ಲ ಇಲ್ಲ, ಇದು ಬ್ರಹ್ಮ ಆದಾಗ್ಯೂ ಸಹ ಅದ್ವೈತವಾದಾಗ್ಯೂ ಸಹ ನೋವು ಸಹ ಅದು ಸತ್ಯ ಅನ್ನುವಂಥದ್ದು. ಅಂದರೆ ಇದು ಮಿಥ್ಯಾ ಪ್ರಪಂಚ ಆದ್ರೂ ಈ ಮಿಥ್ಯಾ ಪ್ರಪಂಚದಿಂದ ಬರುವ ಅನುಭವಗಳು ನಮಗೆ ನೈಜವಾಗಿ ತೋರ್ತವೆ. ಆದಾಗ್ಯೂ ಕೂಡ ಸ್ಥಿತಪ್ರಜ್ಞತೆಯನ್ನು ಹೊಂದತಕ್ಕಂಥದ್ದು ಭಗವದ್ಗೀತೆಯಲ್ಲಿ ಹೇಳಿರೋ ಥರ, ಮತ್ತು ಇವುಗಳನ್ನು ಒಂದು ಆಂತರಿಕ ವಿವೇಕದಿಂದ, ಒಂದು ಸ್ಪಷ್ಟತೆಯಿಂದ, ವಿಚಾರದ ಸ್ಪಷ್ಟತೆಯಿಂದ ಈ ಮಿಥ್ಯಾ ಪ್ರಪಂಚದ ನೋವಿನ ಅನುಭವಗಳನ್ನು, ನೋವು ನಲಿವುಗಳ ಒಂದು ಅನುಭವಗಳನ್ನು ಅದನ್ನು ಒಂದು ಸಮಸ್ಥಿತಿಯಲ್ಲಿ ನೋಡಲಿಕ್ಕೆ ಸಾಧ್ಯ ಆದರೆ, ಆ ಒಂದು ಮಾಯದ ಪೊರೆಯನ್ನು, ಅದನ್ನು ಒಂದು ಅಜ್ಞಾನದ ಪೊರೆಯನ್ನು ಸರಿಸಲಿಕ್ಕೆ ನನಗೆ ಸಾಧ್ಯ ಆದರೆ, ಅದು ನಾವು ಕಂಡುಕೊಳ್ಳುವಂತಹ ಒಂದು ಶಕ್ತಿ, ಅದು ಶಾಶ್ವತ ಸತ್ಯದ ಅರಿವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಅದು ಸುಲಭವಾಗಿ ದಕ್ಕುವಂಥದ್ದಲ್ಲ, ಅದಕ್ಕೆ ಹೆಚ್ಚು ಸಾಧನೆಯನ್ನು ಮಾಡಬೇಕಾಗತ್ತೆ. ಈ ದೃಷ್ಟಿಯಲ್ಲಿ ನಾವುಗಳೆಲ್ಲರೂ ಸಹ ಈ ಸಾಧನೆ ಹೇಗೆ ಬರುತ್ತೆ ಅಂತಂದಾಗ ಅದು ಬೇರೆ ಬೇರೆ ರೀತಿಯಲ್ಲಿ ಬರಬಹುದು. ಅದು ತೀವ್ರವಾದ ಶೋಧದಿಂದ ಬರಬಹುದು, ರಮಣ ಮಹರ್ಷಿಗಳು ಮಾಡದೇ ಇರೋ ಥರ ನಾನು ಯಾರು ಅನ್ನುವಂಥ ಒಂದು ಶೋಧನೆ, ಅಥವಾ ಅತಿ ಹೆಚ್ಚು ಆಳದ ಧ್ಯಾನದ ಮೂಲಕ ಬರಬಹುದು. ಇದು ತೀವ್ರ ಈ ಬುದ್ಧ ಯಾವ ರೀತಿಯಲ್ಲಿ 6 ವರ್ಷಗಳ ಕಾಲ ನಿರಂತರವಾದ ಹುಡುಕಾಟದಿಂದ ಅವನು ಕಂಡುಕೊಂಡಂತಹ ಸತ್ಯ ಏನಿದೆ. ಸೊ ಇದು ಒಂದು ರೀತಿಯ ಆ ಒಂದು ಸಫರಿಂಗ್ ಏನಿದೆಯಲ್ಲ, ಆ ಒಂದು ನೋವು, ದುಃಖ, ಆ ದುಃಖದ ಆಚೆ, ಕತ್ತಲ ಸುರಂಗದ ಆಚೆ ಎಲ್ಲೋ ಅಲ್ಲಿ ಒಂದು ಬೆಳಕಿನ ಒಂದು ಕಿರಣ, ಒಂದು ಬೆಳಕಿನ ಒಂದು ಪ್ರಭೆ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು. ಇದು ಒಂದು ಅತ್ಯಂತ ಅದ್ಭುತವಾದ ವಿಚಾರ. Thank you so much.